ಆ, ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ. ಫ್ರೆಂಡ್, ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ one B H K flat. Friend, ಏನು one B H K flat ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಇಲ್ಲಿ ಸಾಕಷ್ಟು ಜನ ಸಹ ನಾವು one B H K flat ಈಗ ನಾವು ತಗೊಂಬೋದ ಅಂತಲೂ ಕೇಳ್ತಾರೆ, ಆ, ಇತ್ತ ನಾವು ಕ್ಯಾನ್ಸಲ್ ಮಾಡ್ಬೋದಾ ಅಂತಲೂ ಕೇಳ್ತಾರೆ. ಹಾಗಾಗಿ ನಾನು ಸಿಂಪಲಾಗಿ ನಿಮ್ಗೆ ಹೇಳ್ತೀನಿ, ನೀವು ಕ್ಯಾನ್ಸಲ್ ಮಾಡೋಂಗಿದ್ರೆ ನೀವು ಹೋಗಿ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಭೇಟಿ ಮಾಡಿ. ಆ, ನಿಮಗೆ ಫ್ಲ್ಯಾಟ್ಗಳು ಇಲ್ಲ ಅಂದರೆ ನೀವು ಅರ್ಜಿ ಕೊಟ್ಟೆ ನೀವು ಕ್ಯಾನ್ಸಲ್ ಮಾಡ್ಬೋದು ಅಂತಲೇ ಹೇಳ್ತೀನಿ. ಇಲ್ಲಿ ಸಾಕಷ್ಟು ಬಿಳಿಜಾಜಿ ಕಡೆಯಿಂದಲೇ ಬರ್ತಾ ಇದ್ದಾವೆ, ಮತ್ತು ಗೋವಿಂದಪುರ ಕಡೆ ಸೈಡು ಬರ್ತಾ ಇದ್ದಾವೆ, ನಾವು ಫ್ಲ್ಯಾಟ್ಗಳು ಕ್ಯಾನ್ಸಲ್ ಮಾಡ್ತೀವಿ ಅಂತ. ಆ, ಸದ್ಯಕ್ಕೆ ನೀವು ಫ್ಲ್ಯಾಟ್ಗಳು ಕ್ಯಾನ್ಸಲ್ ಮಾಡೋರು ವೆಯ್ಟ್ ಮಾಡಿ ಸ್ವಲ್ಪ. ಸದ್ಯದಲ್ಲೇ ಸರ್ಕಾರದವರು ಏನು ವಸತಿ ಸಚಿವ ಜಮೀರ್ ಅಹಮದ್ ಅವರು ಎರಡು ಸಾವಿರದ ಇಪ್ಪತ್ತಾರು ಮಾರ್ಚ್ ಒಳಗೆ ಎಲ್ಲ ಕಂಪ್ಲೀಟ್ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಸ್ವಲ್ಪ ನೀವು ವೆಯ್ಟ್ ಮಾಡಿ ನೋಡೋಣ. ಯಾಕೆಂದರೆ ಈ ಥರ ಸ್ಕೀಮು ಮತ್ತು ಸಿಕ್ಕ ಕಷ್ಟ ಆಗುತ್ತೆ. ಯಾಕೆಂದರೆ ಇಲ್ಲಿ ಅವ್ರು ತಿಳಿಸ್ತಿರೋ ಪ್ರಕಾರ ಏನು ಅಂದರೆ ಸರ್ಕಾರದವರು ಆ, ಇಲ್ಲಿ ಗೋಮಾಳಗಳು ಎಲ್ಲ ಕೊಟ್ಟಿದ್ದಾರೆ, ಬಂಡೆ ಗುಟ್ಟ ಬೆಟ್ಟಗಳೆಲ್ಲ ಇದ್ದಾವೆ. ಅವೆಲ್ಲ ಮಟ್ಟ ಮಾಡಿ ಆ, ನಾವು ಫ್ಲ್ಯಾಟ್ ಕಟ್ಟಬೇಕು ಅಂದರೆ ತುಂಬ ಖರ್ಚು ಬರ್ತದೆ. ಇರೋ ಮನೆಗಳೇ ನಾವು ಕಂಪ್ಲೀಟ್ ಮಾಡ್ತೀವಿ ಸದ್ಯದಲ್ಲಿ ಅಂತಾರೆ. ನಲ್ವತ್ತಾರು ಸಾವಿರ ಮನೆಗಳು ಕ್ಲೋಸ್ ಮಾಡ್ತೀವಿ ಅಂತ ತಿಳಿಸ್ತಾರೆ. ಮತ್ತು ನಿಮಗೆ ಇದು ಕಟ್ತೀವಿ ಅಂತಲೂ ತಿಳಿಸ್ತಾರೆ, ಬಟ್ ಇಲ್ಲಿ ನಾವು ಆ, ನಿಲ್ಲಿಸ್ತೀವಿ ಅಂತ ತಿಳಿಸ್ತಾರೆ. ಹಾಗಾಗಿ ನಾವು ತಿಳಿಸೋದಿಷ್ಟೇ, ಆದಷ್ಟು ನೋಡಿ ವೆಯ್ಟ್ ಮಾಡಿ ಒಂದು ಸ್ವಲ್ಪ. ನೀವು ಆದಷ್ಟು ಫ್ಲ್ಯಾಟ್ಗಳು ಕ್ಯಾನ್ಸಲ್ ಮಾಡೋಕ್ಕೆ ಹೋಗ್ಬೇಡಿ ಆ, ಅಂತ ಹೇಳ್ತೀನಿ. ಬೇರೆ ಕಡೆ ನೀವು ಚೇಂಜಸ್ಸು ಮಾಡ್ಕೊಳ್ಳೋದಿದ್ರೆ ನೀವು ಕ್ಯಾನ್ಸಲ್ ಮಾಡೋಕ್ಕೆ ಚೇಂಜಸ್ ಮಾಡ್ಕೋಬೇಕಾಗುತ್ತೆ. ಸದ್ಯಕ್ಕೆ ಇಷ್ಟು. ಕ್ಯಾನ್ಸಲ್ ಮಾಡೋರಿಗೆ ನಾನು ತಿಳಿಸ್ತೀನಿ ವೆಯ್ಟ್ ಮಾಡಿ ಅಂತ. ಇಲ್ಲ ನಮಗೆ ಇದು ಬೇಡಕ್ಕೆ ಬೇಡ ಅಂತಂದರೆ ಅದು ನೀವು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಹೋಗಿ ನಿಮ್ಮ ಆಧಾರ್ ಕಾರ್ಡು, ನಿಮ್ಮ ಬ್ಯಾಂಕ್ ಪಾಸ್ಬುಕ್ಕು, ಅದೇ ಥರ ನಿಮ್ಮ ಆ, ಏನು ಅಕ್ನಾಲೆಜ್ಮೆಂಟ್ ತಗೊಂಡಿರ್ತೀರಲ್ಲ ತಾತ್ಕಾಲಿಕ ಹಂಚಿಕೆ ಪತ್ರ, ನೀವು ಅರ್ಜಿ ಕೊಟ್ಟಿರೋದು ಕಾಪಿ, ಇವಿಷ್ಟು ಸೆಟ್ ಮಾಡಿ ನೀವು ಅಲ್ಲಿ ವಸತಿ ಯೋಜನೆ ಅಡಿಯಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಕೊಟ್ಟರೆ ನಿಮಗೆ ಕ್ಯಾನ್ಸಲ್ ಆಗುತ್ತೆ ಅಂತ ನಾನು ತಿಳಿಸ್ತೀನಿ. ಇನ್ನು ಫ್ಲ್ಯಾಟ್ಗಳು, ಇನ್ನೂ ನಾವು ಫ್ಲ್ಯಾಟ್ಗಳು ತಗೊಬೇಕು, ಏನಾದ್ರು ಸಿಗ್ತಾವ ಅಂತಲೂ ಸಹ ಕೇಳ್ತಾರೆ. ಇದ್ರ ಬಗ್ಗೆ ನೀವು ಅರ್ಜಿ ಮೊದಲು ನೀವು ಸಲ್ಲಿಸಿ. ಮೊದಲೇ ಏನು ಆಶ್ರಯ ಕರ್ನಾಟಕ ಗೌರ್ಮೆಂಟಿನ ವೆಬ್ಸೈಟಲ್ಲಿ ನೀವು, ನಾನು ಸಾಕಷ್ಟು ವಿಡಿಯೋಗಳು ಮಾಡಿದ್ವಿ, ಪದೇ ಪದೇ ಅದೇ ಹೇಳಿದ್ರು ಬೇಜಾರು ಮಾಡ್ಕೊತಾರೆ. ಹಾಗಾಗಿ ನನ್ನ ಹಳೆ ವಿಡಿಯೋಗಳು ಸರ್ಚ್ ಮಾಡಿ ದಯವಿಟ್ಟು ಸ ಎಲ್ಲ ಡೀಟೇಲ್ಸ್ ನಿಮಗೆ ಸಿಗ್ತವೆ. ಆ, ಸದ್ಯಕ್ಕೆ ನೀವು ಹಾಕಂತಾರೆ ನಿಮ್ಮ ಮೊದಲು ಅರ್ಜಿ ಹಾಕೊಳ್ಳಿ. ಹಾಕ ನಂತರ ನೀವೇನೋ ಸೆಲೆಕ್ಟ್ ಆಗಿ ನಿಮ್ಮ ಮೊಬೈಲ್ಗೆ ಮೆಸೇಜ್ ಬಂದರೆ ನೀವು ಫ್ಲ್ಯಾಟ್ ನಿಮ್ಮ ಸುತ್ತಮುತ್ತ ಇರೋ ಕಡೆ ನೋಡಿ ಖಾಲಿ ಇದ್ದರೆ ನೀವು ತಗೊಂಬೋದು, ಸಿಗ್ತವೆ ಅಂತಲೇ ಹೇಳ್ತೀನಿ. ಸದ್ಯಕ್ಕೆ ಇಷ್ಟು ಮಾಹಿತಿ ನಾನು ಕೊಡ್ತೀನಿ. ಒಂದು ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆ ಅಡಿಯಲ್ಲಿ ಇಲ್ಲಿ ಸಾಕಷ್ಟು ಕಮೆಂಟ್ಗಳು ಬರ್ತವೆ. ನಾನು ಆದಷ್ಟು ಎಷ್ಟು ಉಪಯೋಗ ಆಗುತ್ತೆ ಜನರಿಗೆ ಅಷ್ಟು ನಾನು ಕ್ಲಿಕ್ ಮಾಡಿದ್ವಿ. ಸದ್ಯಕ್ಕೆ ಈ ಬೆತ್ತನಕೆರೆದು ಜಾಸ್ತಿ ಪ್ರೆಷರ್ ಬರ್ತಾಯಿದೆ. ಸದ್ಯಕ್ಕೆ ಬೆತ್ತನಕೆರೆದು ನಾನು ನೆಕ್ಸ್ಟ್ ವೀಡಿಯೋ ನಿಮಗೆ ಅಪ್ಲೋಡ್ ಮಾಡ್ತೀನಿ.
ವಿಸಿಟ್ ಮಾಡಿ ಅಲ್ಲಿ ಯಾವ ಥರ ವರ್ಕ್ ಆಗಿದೆ ಏನು ಅನ್ನೋದು ತಿಳ್ಕೊಂಡು ನಿಮಗೆ ಮಾಹಿತಿ ಬೆತ್ತರಿ ತಿಳಿದು ನಾನು ತಿಳಿಸ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಈ ಥರ ಸಪೋರ್ಟ್ ಮಾಡಿ. ಖಂಡಿತವಾಗಿ ಎಲ್ಲ ನಿಮಗೆ ಮಾಹಿತಿ ಕೊಡ್ತೀವಿ. ನಮಸ್ಕಾರ.